ಆಮೇಲೆ ನಮ್ಮ ಇಲ್ಲಿ ವಿರೋಧ ಪಕ್ಷದವರು ಮಾತಾಡ್ತಾರೆ, ನಾವು ಜಾಸ್ತಿ ಕೊಟ್ಟಿದ್ದೀವಿ, ಕರ್ನಾಟಕ ಏನು ಅನ್ಯಾಯ ಆಗಿಲ್ಲ, ಎಲ್ಲ ಏನು ಬಾಕಿ ಕೊಡಬೇಕಾಗಿಲ್ಲ ಅಂತೆಲ್ಲ ಮಾತಾಡ್ತಾರೆ. ನಿಮಗೆ ಅದ್ರ ಜೊತೆಗೆ ಬಜೆಟ್ ಗಾತ್ರನೂ ಹೇಳ್ಬೇಕಲ್ಲ ಅವರು, ಎಷ್ಟು ದುಡ್ಡು ಬಂತು ಅನ್ನೋದ್ರ ಜೊತೆಗೆ ಬಜೆಟ್ ಗಾತ್ರ ಹೇಳ್ಬೇಕು. ಈಗ ನಾನು ಅದಕ್ಕಿಂತ ಹಿಂದೆ ಹೋಗಲ್ಲ. 17-18ರಲ್ಲಿ the budget size was of the government of India, ನಮ್ದಲ್ಲ, ಬಜೆಟ್ ಸೈಜು
21 ಲಕ್ಷ, 21 ಲಕ್ಷ,
21,46,735 ಕೋಟಿ ಅವತ್ತು ಬಜೆಟ್ ಇದ್ದದ್ದು 17-18. ನಮಗೆ ಡೆವಲ್ಯೂಷನ್ ಬಂದಿದ್ದದ್ದು 31,908 ಕೋಟಿ. ಗ್ರಾಂಟ್ಸ್ ಬಂದಿದ್ದದ್ದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ 16,082 ಕೋಟಿ. Both put together 47,990. ಇದು 17-18ರಲ್ಲಿ ನಮಗೆ ಕರ್ನಾಟಕಕ್ಕೆ ಸಿಕ್ಕಿದ್ದಂಥ ಹಣ 47,990 ಕೋಟಿ. ಅವತ್ತು ಬಜೆಟ್ ಗಾತ್ರ ಬರೀ 21,46,000 ಕೋಟಿ, 21,46,000 ಕೋಟಿ.
20 ಲಕ್ಷ, 21
18-16ರಲ್ಲಿ, 18-19ರಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ
18, 19 ಲಕ್ಷ.
24,42,213 ಕೋಟಿ. ಆಗ ನಮಗೆ ಸೆಂಟ್ರಲ್ ಡೆವಲ್ಯೂಷನ್ ಬಂದಿದ್ದು, ಟ್ಯಾಕ್ಸ್ ಡೆವಲ್ಯೂಷನ್ ಬಂದಿದ್ದು 36,215 ಕೋಟಿ, ಮತ್ತೆ ಗ್ರ್ಯಾಂಟ್ಸ್ ಬಂದಿದ್ದದು 14,942 ಕೋಟಿ. ಸುಮಾರು 2,000 ಕೋಟಿಯಷ್ಟು ಕಡಿಮೆ ಆಯಿತು ಗ್ರ್ಯಾಂಟ್ಸ್. ಆಮೇಲೆ ಡೆವಲ್ಯೂಷನ್ನಲ್ಲಿ ಸುಮಾರು 4,000 ಚಿಲ್ಲರೆ ಕೋಟಿ ಜಾಸ್ತಿ ಆಯಿತು. 19-20ರಲ್ಲಿ 27,86,349 ಕೋಟಿ ಇತ್ತು. ನಮಗೆ ಬಂದಿದ್ದದ್ದು 19-20ರಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ನು 39,806 ಕೋಟಿ.
39,806 ಕೋಟಿ, ಗ್ರ್ಯಾಂಟ್ಸ್ ಬಂದಿದ್ದದ್ದು 15,008 ಕೋಟಿ, ಒಟ್ಟು 54,814 ಕೋಟಿ ಬಂದಿತ್ತು. 54,814 ಕೋಟಿ ಬಂದಿತ್ತು. ಈ ವರ್ಷ ಅಂದರೆ 23-24ನೇ ವರ್ಷ ಬಜೆಟ್ ಗಾತ್ರ 45,46,000 ಕೋಟಿ, ಸಾರಿ 45,03,097 ಕೋಟಿ, 45,03,097 ಕೋಟಿ. ನಮಗೆ ಬರ್ತಾ ಇರ್ತಕ್ಕಂಥದ್ದು
37,000
37,252 ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ, 13,005 ಕೋಟಿ ಗ್ರ್ಯಾಂಟ್ಸ್ನಲ್ಲಿ,
ಒಟ್ಟು 50,250.
ಒಟ್ಟು
50
50,257 ಕೋಟಿ. ಅಂತಂದರೆ 18-19ರಲ್ಲಿ 24,42,000 ಕೋಟಿ ಗಾತ್ರ ಇದ್ದಾಗ 51,157 ಕೋಟಿ ಬಂತು. ಈಗ 45,03,000 ಕೋಟಿ ಇರುವಾಗ ಬರೀ 50,257 ಕೋಟಿ ಬರ್ತದೆ.
ಪರ್ಸೆಂಟೇಜ್ 2.2 ಇಂದ 1.23 ಇಳಿ.
ಆಮೇಲೆ ಡೆವಲ್ಯೂಷನ್ ಎಷ್ಟಾಗುತ್ತದೆ ಅಂತಂದರೆ 2.2 ಇಂದ 17-18ರಲ್ಲಿ 2.2 ಇದ್ದದ್ದು ನಮ್ಮ ಡೆವಲ್ಯೂಷನ್ನು ಮತ್ತು ಗ್ರ್ಯಾಂಟ್ಸು 24-25ಕ್ಕೆ 1.23 ಇಳೀತದೆ. 1.23 ಕಡಿಮೆ ಆಯ್ತಾ ಜಾಸ್ತಿ ಆಯ್ತಾ?
Almost
ಕಡಿಮೆ.
50%.
ಮತ್ತು ಇವ್ರು ಜಾಸ್ತಿ ಆಗೋದು ಅಂತಾರೆ. ಅವ್ರ ಲೆಕ್ಕ ಹೆಂಗೆ? ಲೆಕ್ಕ ಇದು ಒಂದೇ ಲೆಕ್ಕ, ಬೇರೆ ಬೇರೆ ಇರಲ್ಲ, ಒಂದೇ ಲೆಕ್ಕ.
Correct.
ಸುಳ್ಳು ಹೇಳ್ತಾವ್ರೆ ಅಂತ ಹೇಳ್ಬೇಕು. ಕರೆಕ್ಟಾಗಿ ಸುಳ್ಳು ಹೇಳ್ತಾ ಇದ್ದಾರೆ, ಜನರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಇವೆಲ್ಲ ಅವರೇ ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ಗಳ ಮೇಲೆ ಹೇಳ್ತಾ ಇರೋದು ನಾನು. ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ಗಳ ಮೇಲೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಆಲ್ಮೋಸ್ಟ್ ಈ ವರ್ಷದ ಬಜೆಟ್ ನೋಡಿದ್ರೆ 19 18-19ರಲ್ಲಿ ಇದ್ದದಕ್ಕಿಂತ ಡಬಲ್ ಆಗಿದೆ, ಡಬಲ್ ಆಗಿದೆ. ನಮ್ಮ ತೆರಿಗೆ ಎಷ್ಟಾಗಬೇಕಾಗಿತ್ತು?
1,20,000.
ನಮ್ಮದು ಡಬಲ್ ಆಗಬೇಕಾಗಿತ್ತಲ್ಲ. ಬಟ್ 50,257 ಕೋಟಿ ಅಷ್ಟು ನಿಂತ್ಕೊಬಿಡ್ತು.
But 120 crore.
Please, very important ಇದು, ಗೊತ್ತಾಯ್ತಲ್ಲ? 18, 10, 17, 18ರಲ್ಲಿ 21,46,735 ಕೋಟಿ ಇತ್ತು. ಆಗ 47,000 48,000 ಕೋಟಿ ಬರ್ತಿತ್ತು. ಆಮೇಲೆ 24,42,000 ರೂಪಾಯಿ ಇದ್ದಾಗ 51,157 ಕೋಟಿ ಬರ್ತಿತ್ತು. ಈಗ 47,000 ಕೋಟಿ ಆಗಿದೆ ಬಜೆಟ್ ಗಾತ್ರ. ಆದರೆ ನಮಗೆ 50,000 ಕೋಟಿ ಚಿಲ್ಲರೆ ಆಗಿದೆ, 53, 54 ಸಾವಿರ ಕೋಟಿ ಆಗಿದೆ. ಅಂದರೆ ಬಜೆಟ್ ಗಾತ್ರ ಜಾಸ್ತಿ ಆದಷ್ಟು ನಮ್ಮ ಡೆವಲ್ಯೂಷನು ಜಾಸ್ತಿ ಆಗಬೇಕಾಗಿತ್ತು, ಗ್ರ್ಯಾಂಟ್ಸು ಜಾಸ್ತಿ ಆಗಬೇಕಾಗಿತ್ತು. ಡಬಲ್ ಮಾಡೋದ್ರ ಬದಲು ಅಷ್ಟೇ ಅರ್ಧಕ್ಕೆ ನಿಂತೋಗ್ಬಿಟ್ಟದೆ.